ಕೆಲಸಗಳನ್ನ ಸದಾ ಸಕ್ರಿಯವಾಗಿದ್ದು ಕ್ರಿಯಾಶೀಲರಾಗಿದ್ದು ಅದನ್ನ ಪರಿಪೂರ್ಣವಾಗಿ ಮಾಡ್ತಕ್ಕಂತಹ ಒಂದು ಗುಣ ಮೇಷರಾಶಿಯವರಲ್ಲಿರ್ತಕ್ಕಂಥದ್ದು. ಇನ್ನು ನಿಮ್ಮ ಮೈನಸ್ ಪಾಯಿಂಟ್ಗಳ ಬಗ್ಗೆನೂ ಹೇಳ್ತೇನೆ, ಬೇಸರ ಮಾಡ್ಕೋಬೇಡಿ. ಯಾಕಂತಂದ್ರೆ ನೋಡಿ, ನಿಮ್ಮ ಮೈನಸ್ ಪಾಯಿಂಟ್ಗಳು ಏನು ಅಂತಂದ್ರೆ ಸಡನ್ ಆಗಿ ಕೋಪಗೊಳ್ಳುವಂಥದ್ದು. ಬೇಗ ನಿಮಗೆ ಕೋಪಿಷ್ಠರಾಗ್ಬಿಡ್ತೀರಿ, ಸಿಟ್ಟು ಮಾಡ್ಕೊಂಡ್ಬಿಡ್ತೀರಿ, ಬೇಸರಿಸ್ಕೊಂಡ್ ಬಿಡ್ತೀರಿ. ಇದು ನೀವು ಸಡನ್ ಆಗಿ ಯಾರ ಮೇಲೋ ಬೇಸರ ಆಗ್ಬಿಡ್ತು ಅಂತಂದ್ರೆ ವಾಪಸ್ ಅವರನ್ನ ಮಾತಾಡೋಕ್ಕೂ ಇಷ್ಟಪಡಲ್ಲ, ಅವ್ರ ಜೊತೆ ಬೆರೆಯೋದಕ್ಕೂ ಇಷ್ಟಪಡಲ್ಲ. ಇನ್ನು ಯಾವುದೋ ಒಂದು ಕೆಲಸ ನಿಮಗೆ ಇಷ್ಟ ಇಲ್ಲ ಅಂತಂದ್ರೆ ಅದನ್ನ ಬಿಟ್ಟಾಕ್ಬಿಡ್ತೀರಿ, ವಾಪಸ್ ಅದ್ರ ಕಡೆ ಮನಸ್ಸೇ ಮಾಡಲ್ಲ. ಇದನ್ನ ಬೇಡ ಅಂತಂದ್ಬಿಟ್ರೆ ಮುಗ್ದೋಯ್ತು, ಆ ಕಡೆ ಯಾವತ್ತಿಗೂ ಕೂಡ ನೀವು ಮನಸ್ಸೇ ಮಾಡೋದಿಲ್ಲ. ಇನ್ನು ಜೊತೆಗೆ ಸ್ವಲ್ಪ ತಾಳ್ಮೆ ಇಲ್ಲದೆ ಇರತಕ್ಕಂಥದ್ದು. ನೀವೇನ್ ಮಾಡ್ತೀರಿ, ಸಡನ್ ಆಗಿ ಕೋಪಗೊಂಡು ಯಾರನ್ನೋ ಹೇಳ್ಬಿಡ್ತೀರಿ, ಬೇಯ್ದ್ ಬಿಡ್ತೀರಿ, ಅಥವಾ ಆತುರದಲ್ಲಿ ನಿರ್ಧಾರ ತಗೊಂಡ್ಬಿಡ್ತೀರಿ. ಆಮೇಲೆ ಛೆ, ನಾನು ಈ ತರ ಮಾಡಬಾರ್ದಾಗಿತ್ತು, ಯಾಕೆ ನಾನು ಈ ತರ ಮಾಡಿದೆ ಅಂತೇಳಿ ಆಮೇಲೆ ಏನಾಗುತ್ತೆ, ನಿಮಗೆ ಸ್ವಲ್ಪ ಪಶ್ಚಾತ್ತಾಪ ಆಗುತ್ತೆ. ಇದು ಎಷ್ಟು ಜನರಿಗೆ ಆಗಿದೆ ನಿಜವಾಗ್ಲೂ ಕಾಮೆಂಟ್ ಮಾಡೋದ್ರ ಮೂಲಕ ತಿಳಿಸಿ. ಸಡನ್ ಆಗಿ ಛೆ, ನಾನು ಈ ತರ ಹೇಳ್ಬಾರ್ದಾಗಿತ್ತು ಅವ್ರಿಗೆ, ಈ ತರ ನಾನು ಬೈಬಾರ್ದಾಗಿತ್ತು, ಈ ತರ ಕೋಪಗೊಳ್ಬಾರ್ದಾಗಿತ್ತು ಅಂತ ಹೇಳಿ ಆಮೇಲೆ ನಿಮಗೆ ಸ್ವಲ್ಪ ಪಶ್ಚಾತ್ತಾಪ ಆಗುತ್ತೆ. ಈ ತರ ಅನೇಕ ಘಟನೆಗಳು ನಿಮ್ಮ ಜೀವನದಲ್ಲಿ ಆಗಿರತಕ್ಕಂಥದ್ದು. ಮತ್ತೆ ನೀವು ಕೆಲವೊಂದು ಸಂದರ್ಭದಲ್ಲಿ ಏನಾಗುತ್ತೆ, ಸ್ವಲ್ಪ ಅಹಂಕಾರಿಯಾಗಿರ್ತಕ್ಕಂಥ ವ್ಯಕ್ತಿತ್ವ ಅಂತ ನಿಮ್ಗೆ ಅನ್ಸುತ್ತೆ. ಸ್ವಲ್ಪ ಯಾರೋ ನಿಮ್ ಬಗ್ಗೆ ಏನಂತಾರೆ, ಏನಪ್ಪಾ ಅವನಲ್ಲಿ ಎಷ್ಟು ದುರಂಕಾರ ಇದೆ, ಅಥವಾ ಅವರ ಆ ಎಮ್ಮನಲ್ಲಿ ಎಷ್ಟು ದುರಂಕಾರ ಇದೆ, ನಮ್ಮನ್ನು ಮಾತಾಡಿಸ್ತಾ ಇಲ್ಲ, ನಮ್ಮನ್ನು ನೋಡ್ತಾ ಇಲ್ಲ, ಅಥವಾ ನಮ್ಮನ್ನು ಅರ್ಥ ಮಾಡ್ಕೊಳ್ತಾ ಇಲ್ಲ ಅನ್ನುವಂಥ ಭಾವನೆಗಳು ಕೆಲವೊಂದು ಜನರಿಗೆ ಇರುತ್ತೆ. ಆದ್ರೆ ನಿಮ್ಮ ಒಂದು ಮನಸ್ಥಿತಿ ಹೇಗಂತಂದ್ರೆ, ಬೇರೆಯವರ ಒಂದು ಅಧೀನದಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ, ಬೇರೆಯವರ ಅಂಡರ್ನಲ್ಲಿ ಇರೋದಕ್ಕೆ ಇಷ್ಟಪಡಲ್ಲ. ಇಂಥ ಸಂದರ್ಭಗಳಲ್ಲಿ ಏನಾಗುತ್ತೆ, ಸ್ವತಂತ್ರವನ್ನ ಬಯಸುವಂತ ವ್ಯಕ್ತಿತ್ವ, ನಿಮ್ಮ ನಡೆಗಳು ಬೇರೆಯವ್ರಿಗೆ ಅರ್ಥ ಆಗಲ್ಲ. ಈ ಕಾರಣದಿಂದಾಗಿ ಕೆಲವೊಂದು ಜನ ನಿಮ್ ಬಗ್ಗೆ ಸ್ವಲ್ಪ ಇರುತ್ತೆ, ಸ್ವಲ್ಪ ಮನಸ್ಸಿನಲ್ಲೇ ಇರುತ್ತೆ, ಅದನ್ನು ಓಪನ್ ಆಗಿ ಹೇಳ್ಕೊಳ್ಳೋಕೆ ಇಷ್ಟಪಡಲ್ಲ. ಮತ್ತೆ ಸದಾ ಜನಗಳ ಜೊತೆ ಬೆರೆಯುವಂತ ವ್ಯಕ್ತಿತ್ವದ ಜೊತೆಗೆ ಸದಾ ಸವಾಲುಗಳನ್ನ ಸ್ವೀಕರಿಸುವಂತ ವ್ಯಕ್ತಿತ್ವ, ಅನೇಕ ಸವಾಲುಗಳು ನಿಮ್ಮ ಮುಂದಿರುತ್ತೆ. ಹೋರಾಟದ ಬದುಕು, ಹೋರಾಟದಿಂದನೇ ಮುಂದೆ ಬಂದಿರತಕ್ಕಂತ ವ್ಯಕ್ತಿತ್ವ ಮೇಷರಾಶಿಯವ್ರದ್ದು. ಇನ್ನ ಮೇಷರಾಶಿಯವರು ಬಹಳ ಅರ್ಥ ಮಾಡ್ಕೋಬೇಕು, ಎಚ್ಚರಿಕೆಯನ್ನು ವಹಿಸ್ಬೇಕು ಅಂತಂದ್ರೆ ಸ್ವಲ್ಪ ಕೋಪವನ್ನ ಬಿಡಬೇಕು. ಕೋಪವನ್ನ ಬಿಟ್ಟಿದ್ದೇ ನಿಜ ಆಯ್ತು ಅಂತಂದ್ರೆ, ಆತುರದ ನಿರ್ಧಾರಗಳು ಬಿಟ್ಟಿದ್ದೇ ಆದ್ರೆ, ಏನೇ ಒಂದು ನಿರ್ಧಾರ, ಪ್ರಮುಖವಾದ ನಿರ್ಧಾರ, ಆಸ್ತಿ, ಅಂತಸ್ತು, ಹಣಕಾಸಿನ ಬಗ್ಗೆ, ಕೆಲಸದ ಬಗ್ಗೆ, ಮನೆ ಬಗ್ಗೆ, ಆರೋಗ್ಯದ ಬಗ್ಗೆ, ಏನೋ ಒಂದು ಹೊಸ ಕೆಲಸ ಮಾಡ್ಲಿಕ್ಕೆ ಹೋಗ್ತಾ ಇದ್ದೀರಿ, ಏನಾದ್ರೂ ಒಂದು ತೀರ್ಮಾನ ತಗೋತಾ ಇದ್ದೀರಿ ಅಂತಂದ್ರೆ ಸ್ವಲ್ಪ ನಿಧಾನವಾಗಿ ಆಲೋಚಿಸ್ರಿ. ಇದನ್ನ ಸರಿನಾ, ಇದನ್ನ ನಾನು ಮಾಡ್ಬೋದಾ, ಅಥವಾ ಯಾವುದೋ ಒಂದು ಬಿಸ್ನೆಸ್ಗೆ ಇನ್ವೆಸ್ಟ್ಮೆಂಟ್ ಮಾಡ್ತಾ ಇದ್ದೀನಿ, ನಾನು ಇದನ್ನ ಮಾಡ್ಬೋದಾ, ಆ ನಿಟ್ಟಿನಲ್ಲಿ ಯಾರು ಬೆರ್ತಿದ್ದಾರೆ, ಯಾರು ನುರ್ತಿದ್ದಾರೆ, ಅವರ ಒಂದು ಸಲಹೆಯನ್ನ ತೆಗೆದುಕೊಳ್ಳುವಂಥದ್ದು. ಆತುರದಲ್ಲಿ ನಿರ್ಧಾರಗಳನ್ನು ತೆಗೆದುಕೊಳ್ಬಾರ್ದು, ಕೋಪಕ್ಕೆ ಮನಸ್ಸನ್ನ ಬಿಡಬಾರ್ದು. ಇಷ್ಟೇ ನೀವು ಪಾಲಿಸಿ.